Hello friends, ಸ್ಯಾಂಡಲ್ವುಡ್ಗೆ ಯಾವುದೇ ಒಬ್ಬ ಹೊಸ ಹೀರೋ ಬಂದರೂ ಕೂಡ ಮೊದಲಿಗೆ ಸಪೋರ್ಟ್ಗೆ ನಿಲ್ಲೋದು D Boss Darshan ಅವರು. ತಾವು ಬೆಳೆಯುವುದಷ್ಟೇ ಅಲ್ಲ, ಬೇರೆಯವರನ್ನು ಕೂಡ ಅವರು ಬೆಳೆಸುತ್ತಾರೆ. ಈ ಅವರ ದೊಡ್ಡ ಗುಣ ಅಂದರೆ ಅವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಈಗ ಎಷ್ಟೇ ದೊಡ್ಡ ಮಟ್ಟಕ್ಕೆ ಅವರು ಬೆಳೆದಿದ್ದರೂ ಸಹ ಸರಳತೆಯಿಂದಲೇ ನಡೆದುಕೊಳ್ಳುತ್ತಾರೆ. ಈ ಅವರ ಗುಣ ಅವರ ಅಭಿಮಾನಿಗಳಿಗೆ ಬಹಳ ಇಷ್ಟ. ಇವರ ಸಿನಿಮಾ ಬರ್ತಾ ಇದೆ ಅಂದರೆ ಸಾಕು, ಅವರ ಅಭಿಮಾನಿಗಳು ದೊಡ್ಡ ದೊಡ್ಡ ಕಟೌಟನ್ನು ರೆಡಿ ಮಾಡ್ತಾರೆ ಹಾಗೂ ಇಡೀ ಕರ್ನಾಟಕದಲ್ಲಿ ಇದೇ ಸುದ್ದಿ ಹರಿದಾಡುತ್ತೆ. ಈ ಲೆವೆಲ್ಗೆ D Boss ಅವರು ಕ್ರೇಜನ್ನು ಮೇಂಟೈನ್ ಮಾಡಿದ್ದಾರೆ. ಇವರ ಹೆಸರು ಹಾಕಿದರೆ ಸಾಕು, ಅಲ್ಲಿ TRP ಹೆಚ್ಚಾಗುತ್ತೆ ಹಾಗೂ ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ವ್ಯೂಸ್ ಬರೋಕ್ಕೆ ಶುರು ಆಗುತ್ತೆ. ಇದು D Boss ಹೆಸರಿಗೆ ಇರುವ ತಾಕತ್ತು ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಕುರಿಗಾಹಿ ಹನುಮಂತ ಫೇಮಸ್ ಆಗ್ತಾ ಇದ್ದಾನೆ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಆದರೆ ಈ ಹನುಮಂತ ಸ್ಟಾರ್ ಆಗಲು ದರ್ಶನ್ ಅವರೇ ಕಾರಣ ಅಂತ ಕಿಚ್ಚ ಸುದೀಪ್ ಅವರು ಸತ್ಯವನ್ನು ಹೇಳಿದ್ದಾರೆ. ಹೌದು, ಇದರ ಬಗ್ಗೆ ಮಾತನಾಡಿರುವ ಕಿಚ್ಚ ಸುದೀಪ್ ಅವರು, ಹನುಮಂತ ಒಬ್ಬ ಕುರಿಗಾಹಿಯಾಗಿದ್ದವನು, ಅವನು ಇಂದು ಸ್ಟಾರ್ ಆಗಲು ದರ್ಶನ್ ಕಾರಣ ಅಂತ ಹೇಳಿದ್ದಾರೆ. ಒಂದು ದಿನ ಹನುಮಂತ ದರ್ಶನ್ ಅವರ ಜೊತೆ ಫೋಟೋ ತಕೊಂಡು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿದಂತೆ. ಆ ಫೋಟೋ ವೈರಲ್ ಆಗುತ್ತಿದ್ದಂತೆ ಹನುಮಂತನಿಗೆ ಸರಿಗಮಪಯಿಂದ ಚಾನ್ಸ್ ಸಿಕ್ತಂತೆ. ಅದರಿಂದ ಬೆಳೆದು ಬಂದ ಹನುಮಂತ ಇಂದು ಬಿಗ್ ಬಾಸ್ವರೆಗೂ ಕೂಡ ಬಂದಿದ್ದಾನೆ. ಕೇವಲ ದರ್ಶನ್ ಅವರ ಜೊತೆ ತೆಗೆಸಿಕೊಂಡಿದ್ದ ಒಂದು ಫೋಟೋ ಅವನ ಜೀವನವನ್ನೇ ಬದಲಾಯಿಸಿದೆ ಅಂದರೆ ಇದು ದರ್ಶನ್ ಅವರ ತಾಕತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.